Hi, hello, welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವತ್ತು ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನಿವತ್ತು ಮನೆಯಲ್ಲೇ ಏನಿದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡೆ. ಅದನ್ನು ಹೇಗೆ ಮಾಡಿಕೊಂಡೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ತೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕೊಕೊನೆಟ್ ಆಯಿಲು. ಕೊಕೊನೆಟ್ ಆಯಿಲ್ನ ಆಲ್ರೆಡಿ ಹಾಫ್ ಕೆಜಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಹಾಫ್ ಕೆಜಿ ಹಾಕ್ಕೊಂಡು ಒಂದು ಕಾಲು ಲೀಟ್ರ್ ಆಗುವಷ್ಟು, ಒಂದು 250 ml ಆಗುವಷ್ಟು ಕ್ಯಾಸ್ಟ್ರಾಲ್ ಆಯಿಲ್ನ ಕೂಡ ಹಾಕ್ಕೊಂಡಿದ್ದೀನಿ. ಕ್ಯಾಸ್ಟ್ರಾಲ್ ಆಯಿಲು ಯಾಕಪ್ಪ ಹಾಕ್ಕೊಳ್ಳೋದು ಅಂತ ಹೇಳಿದ್ರೆ, ನಮ್ಮ ಹೇರು ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಕ್ಯಾಸ್ಟ್ರಾಲ್ ಆಯಿಲ್ ಯೂಸ್ ಮಾಡೋದ್ರಿಂದ. ಹಾಗಾಗಿ ಕ್ಯಾಸ್ಟ್ರಾಲ್ ಆಯಿಲು 250 ml ಹಾಕ್ಕೊಂಡಿದ್ದೀನಿ. ಕೋಕೋನಟ್ ಆಯಿಲು 750 ml ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟು ಮುಕ್ಕಾಲು ಲೀಟ್ರು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ, ನಮ್ಮ ಮನೆಯಲ್ಲಿ ನಾವಿಬ್ಬರು ಯೂಸ್ ಮಾಡೋದ್ರಿಂದ, ನಾನು ಮತ್ತು ನನ್ನ ಮಗಳು ಯೂಸ್ ಮಾಡೋದ್ರಿಂದ ಆಲ್ಮೋಸ್ಟ್ ಒಂದು 2 ಮಂತ್ಸು ಹೋಗುತ್ತೆ. ಹಾಗಾಗಿ ಒಂದೇ ಸರಿ ಪ್ರಿಪೇರ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ವರ್ಕ್ ಟೆನ್ಷನು, ಈ ಬ್ಯುಸಿ ಶೆಡ್ಯೂಲಲ್ಲಿ ಮತ್ತೆ ಮತ್ತೆ ಏನದು ಪ್ರಿಪೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಮತ್ತು ಹಾಗಾಗಿ ಅದಕ್ಕೆ ತುಂಬ ಟೈಮ್ ಕೂಡ ಬೇಕಾಗುತ್ತೆ. ಹಾಗಾಗಿ ಒಂದೇ ಸರಿ ಒಂದು 2 ಮಂತ್ಸಿಗೆ ಆಗೋಷ್ಟು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಹೈಬಿಸ್ಕಸ್ಸು ಎಲೆ, ಹೈಬಿಸ್ಕಸ್ಸು ಫ್ಲವರ್ಸು, ಕರಿ ಲೀಫು, ಆಮೇಲೆ ಮೆಂತ್ಯ ಕಾಳುಗಳು, ಇದನ್ನೆಲ್ಲ ಹಾಕ್ಕೊಳ್ಳೋದ್ರಿಂದ ನಮಗೆ ಹೇರಿಗೆ ಬೇಕಾಗಿರೋಂಥ ಏನು ಮತ್ತು ಹೇರ್ ಕೂಡ ತುಂಬ ಸಿಲ್ಕಿಯಾಗಿ ಬರುತ್ತೆ ಮತ್ತು ರೂಟ್ ಕೂಡ ತುಂಬ ಸ್ಟ್ರಾಂಗಾಗಿರುತ್ತೆ. ಹಾಗಾಗಿ ಇಲ್ಲಿ ಈ ಥರ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಇದು ಫ್ಲಕ್ಸ್ ಸೀಡ್ಸು. ಇದನ್ನು ಹಾಕೋದ್ರಿಂದ ಹೇರು ತುಂಬ ಸ್ಮೂತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ ಮತ್ತು ಹೊಸ ಹೊಸ ಹೇರ್ ಕೂಡ ಬೆಳೆಯುತ್ತೆ. ಹಾಗಾಗಿ ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆಯಿಲ್ ಚೆನ್ನಾಗಿ ಕಾದ ನಂತರ ಹೀಗೆ ಒಂದೊಂದಾಗಿ ಹಾಕ್ಕೊಂಡು ಇದೆಲ್ಲ ಫುಲ್ಲು ರೆಡ್ ಕಲರ್ ಹಾಕಬೇಕು. ಅಲ್ಲಿವರೆಗೂ ನಾನು ಆಯಿಲಲ್ಲಿ ಚೆನ್ನಾಗಿ ಅದನ್ನು ಇದು ಮಾಡ್ಕೋತೀನಿ. ನೋಡಿ, ಈಗ ಒಂದೇ ಒಂದು ಆನಿಯನ್ ಕೂಡ ಕಟ್ ಮಾಡಿ ಹಾಕ್ಕೊಂಡೆ. ಆನಿಯನ್ ಹಾಕೋದ್ರಿಂದ ನಮಗೆ ಹೇರ್ ಗ್ರೋತ್ಗೆ ಅದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಹಾಕ್ಕೊಂಡು ಎಣ್ಣೆನ ಕಾಯಿಸ್ಕೊಳ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಆಗ ನಿಮಗೆ ವಿಡಿಯೋ ಏನು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು, ಯಾವ್ಯಾವ ಥರ ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೀವು ಈ ರೀತಿ ಮನೆಯಲ್ಲಿ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಇದರ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೋಡಿ, ಈ ರೀತಿಯಾಗಿ ಎಲ್ಲ ಫುಲ್ಲು ಬ್ಲ್ಯಾಕ್ ಕಲರ್ ಆಗಿದೆ. ಈಗ ಇದನ್ನು ಎಣ್ಣೆ ರೆಡಿ ಇದೆ ಅಂತ ಸ್ವಲ್ಪ ಕೂಲ್ ಆಗಿದ ನಂತರ ನೀವು ಒಂದು ಡಬ್ಬಿಗೆ ಫಿಲ್ಟ್ರ್ ಮಾಡಿ ಇಟ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಲರ್ ಚೇಂಜ್ ಆಗಬೇಕು, ಹಾಗೆ ಅದ್ರ ಫ್ಲೇವರೆಲ್ಲ ಬಿಟ್ಕೋಬೇಕು. ಆಗ ಎಣ್ಣೆ ನಾವು ತುಂಬ ದಿನ ಇಟ್ಟರು ಕೂಡ ಅದು ಸ್ಮೆಲ್ ಬರೋದಿಲ್ಲ. ಹಸಿ ವಾಸನೆ ಮತ್ತು ಆನಿಯನ್ ಎಲ್ಲ ಹಾಕಿರ್ತೀವಲ್ಲ, ಅದು ಸ್ಮೆಲ್ಲೆಲ್ಲ ಏನೂ ಬರೋಲ್ಲ. ನಾನೀಗ ನಾನು ಕೊಕೊನೆಟ್ ಆಯಿಲ್ ಹಾಕ್ಕೊಂಡಿದ್ನಲ್ಲ, ಅದೇ ಬಾಟಲ್ಗೆ ಸ್ವಲ್ಪ ಕೂಲಾಗಿದ್ದ ನಂತರ ಈ ರೀತಿ ಫಿಲ್ಟರ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋ ನಿಮಗೆ ಆದಷ್ಟು ಯೂಸ್ಫುಲ್ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಈ ರೀತಿಯಾದ ಆಯಿಲ್ ಪ್ರಿಪೇರ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಯೂಸ್ಫುಲ್ ಅನ್ನಿಸ್ತಾ ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಒಳ್ಳೆ ಟಿಪ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Thank you for watching friends. Keep supporting my channel. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಹೊಸದಾಗಿ ನ್ಯೂಸ್ ಚಾನಲ್ನ ಸ್ಟಾರ್ಟ್ ಮಾಡಿರೋದು, ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. Thank you so much.